ಇಂದು ನಾವು ಒಂದು ಸುಂದರವಾದ ದಾಸರ ಪದವನ್ನು ಕೇಳೋಣ ಬನ್ನಿ.
ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ, ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ. ಬಲಕ ಮಾರಿ ಮಾಡಿ, ಬಲಕ ಮಾರಿ ಮಾಡಿ, ಬಲಕ ಮಾರಿ ಮಾಡಿ ಕುದುರೆ ಹೊಡಿ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಹಗರಿ ಹಳ್ಳದ ಮ್ಯಾಲೆ ಕಳ್ಳರೈದರು ಮಂದಿ, ಸುಳ್ಳು ಹೇಳಿ ತಪ್ಪಿಸ್ಯಾರೋ ಹಾದಿ. ಹಗರಿ ಹಳ್ಳದ ಮ್ಯಾಲೆ ಕಳ್ಳರೈದರು ಮಂದಿ, ಸುಳ್ಳು ಹೇಳಿ ತಪ್ಪಿಸ್ಯಾರೋ ಹಾದಿ. ಬಲ್ಲವರ ಸಂಗಡ ಸಂಗವ ಮಾಡುತ್ತ, ಬಲ್ಲವರ ಸಂಗಡ ಸಂಗವ ಮಾಡುತ್ತ, ಹಳ್ಳ ದಾಟಿದರೆ ನೀ ಪಾರಾದೆ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಆನೆ ಹಾಡುತ್ತವೆ ಏಳೆಂಟು ನಿನ್ನ ಅಡ್ಡ ಬರುತ್ತವೆ ಮುಗ್ಗಟ್ಟು. ಆನೆ ಆಡುತ್ತವೆ ಏಳೆಂಟು ನಿನ್ನ ಅಡ್ಡ ಬರುತ್ತವೆ ಮುಗ್ಗಟ್ಟು. ಏನು ಹೇಳಲಿ ನಾ ತಿಳಿದಷ್ಟು, ಏನು ಹೇಳಲಿ ನಾ ತಿಳಿದಷ್ಟು, ನಿನ್ನ ಮನದಾಗ ಇರಲಿ ಗುಟ್ಟು. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎಂಟು ದಳದ ಕಮಲದ ಒಳಗ 18 ಆಡುತ್ತವ ತಿಳಿ ಮ್ಯಾಗ. ಎಂಟು ದಳದ ಕಮಲದ ಒಳಗ 18 ಆಡುತ್ತವ ತಿಳಿ ಮ್ಯಾಗ. ಗಂಟಿ ಹೊಡಿ ನಿನ್ನ ಪುರದಾಗ, ಗಂಟಿ ಹೊಡಿ ನಿನ್ನ ಪುರದಾಗ, ವೆಂಕಟೇಶ ವಿಠಲ ವೆಂಕಟೇಶ ವಿಠಲ ವೆಂಕಟೇಶ ವಿಠಲ ಕಾಂಬುವ ನಿನಗ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ, ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ. ಬಲಕ ಮಾರಿ ಮಾಡಿ, ಬಲಕ ಮಾರಿ ಮಾಡಿ, ಬಲಕ ಮಾರಿ ಮಾಡಿ ಕುದುರೆ ಹೊಡಿ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಹರೇ ಶ್ರೀನಿವಾಸ.
ದಾಸರ ಪದವನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ದಾಸರ ಪದ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.